ಜೈ ಭಾರತ್, ವಂದೇ ಮಾತರಂ. ಕೆಲವೊಂದು ಭಾಗಗಳಲ್ಲಿ ವಿಶಿಷ್ಟವಾದ ಆಚರಣೆಯನ್ನು ಮಾಡಲಾಗುತ್ತೆ. ಅದು ಕೂಡ ಕರ್ನಾಟಕದ ಕರಾವಳಿ ಭಾಗ ಅಂದರೆ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಭಾಗಗಳಲ್ಲಿ ಈ ಕೆಡ್ಡಸ ಹಬ್ಬವನ್ನು ಆಚರಿಸಲಾಗುತ್ತೆ. ಈ ಹಬ್ಬದ ಬಗ್ಗೆ ಎಷ್ಟು ಜನರಿಗೆ ಒಂದು ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಯಾಕೆಂದ್ರೆ ಈ ಭಾಗಗಳಲ್ಲಿ ಇದನ್ನು ಹೆಚ್ಚಾಗಿ ಆಚರಿಸುತ್ತಾರೆ. ಪ್ರಕೃತಿ ಮಾತೆಯನ್ನು ಪೂಜಿಸುವಂತಹ ಹಬ್ಬಗಳು ಇವೆ. ಆ ಹಬ್ಬಗಳಲ್ಲಿ ಈ ಹಬ್ಬವೂ ಕೂಡ ಒಂದು. ಈ ಭೂಮಿಯನ್ನು ಹೆಣ್ಣಿಗೆ ಹೋಲಿಸಲಾಗುತ್ತೆ. ಭೂಮಿಯು ಮುಟ್ಟಾಗುತ್ತಾಳೆ, ಅದಕ್ಕೆ ಕೆಡ್ಡಸ ಹಬ್ಬವನ್ನು ಆಚರಿಸುತ್ತಾರೆ. ಒಬ್ಬಳು ಹೆಣ್ಣು ಮುಟ್ಟಾಗುತ್ತೆ. ಮುಟ್ಟಾದ ನಂತರ ಅವಳು ಫಲ ಕೊಡಲು ಸಿದ್ಧವಾಗಿದ್ದಾಳೆ ಎಂಬುದು ಅರ್ಥ. ಹಾಗೆ ಅವಳು ಎಣ್ಣೆ ಹಚ್ಚಿ ಸ್ನಾನ ಮಾಡಿ ಬರುತ್ತಾಳೆ. ಅದೇ ರೀತಿ ಭೂಮಿಯು ಕೂಡ. ಈ ಭೂಮಿಯು ಮೂರು ದಿನಗಳ ಕಾಲ ಮುಟ್ಟಾಗುತ್ತದೆ ಎಂಬುದು ಅರ್ಥ. ಈ ದಿನದಲ್ಲಿ ಯಾವುದೇ ರೀತಿಯ ಕೃಷಿ ಚಟುವಟಿಕೆಗಳು ಕೂಡ ನಡೆಯಲ್ಲ. ಮರವನ್ನು ಕಡಿಯುವಂತಿಲ್ಲ, ಮಣ್ಣನ್ನು ಅಗೆಯುವಂತಿಲ್ಲ. ಹಾಗೆ ಕೃಷಿಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಚಟುವಟಿಕೆಗಳು ಕೂಡ ನಡೆಯಲ್ಲ. ಮುಟ್ಟಾದ ಸಂದರ್ಭದಲ್ಲಿ ಹೆಣ್ಣಿಗೆ ಒಂದು ವಿಶ್ರಾಂತಿ ಕೊಡಲಾಗುತ್ತೆ. ಅದೇ ರೀತಿ ಇಲ್ಲಿ ಭೂಮಿಗೂ ಕೂಡ ಮೂರು ದಿನಗಳ ಕಾಲ ವಿಶ್ರಾಂತಿ ಕೊಡುತ್ತಾರೆ. ಪ್ರತಿ ವರ್ಷ ಕುಂಭ ಸಂಕ್ರಮಣದಂದು ಈ ಆಚರಣೆಯನ್ನು ಮಾಡಲಾಗುತ್ತೆ. ಆ ಸಂದರ್ಭದಲ್ಲಿ ಭೂಮಿಗೆ ಹೂ, ವೀಳ್ಯದೆಲೆ, ಅಡಿಕೆ ಇಟ್ಟು ಭೂಮಿಗೆ ಎಣ್ಣೆ ಹಾಕ್ತಾರೆ. ಅಂದ್ರೆ ಅವಳು ಕೂಡ ಈ ಹೊಸ ಋತುಗಳು ಶುರುವಾಗುವ ಸಂದರ್ಭ. ಈ ಭೂಮಿಯು ಅವಳು ಕೂಡ ಫಲ ಕೊಡಲು ಸಿದ್ಧವಾಗಿದ್ದಾಳೆ. ಒಳ್ಳೆಯ ರೀತಿಯ ಫಲಗಳು ಸಿಗಲಿ ಅಂತ ಮಾಡುವಂತಹ ಆಚರಣೆ ಇದು. ಮೂರು ದಿನಗಳ ಕಾಲ ನಡೆಯುತ್ತೆ. ಕುಂಭ ಸಂಕ್ರಮಣದಂದು ಕೊನೆಯ ದಿನ. ಆ ಸಂದರ್ಭದಲ್ಲಿ ಒಂದು ವಿಶಿಷ್ಟ ರೀತಿಯ ಪೂಜೆಗಳನ್ನು ಮಾಡಲಾಗುತ್ತೆ ಹಾಗೂ ಆಚರಣೆಗಳನ್ನು ಮಾಡಲಾಗುತ್ತೆ. ಒಂದು ವಿಶಿಷ್ಟ ರೀತಿಯ ತಿಂಡಿ ತಿನಿಸುಗಳನ್ನು ಕೂಡ ಮಾಡಲಾಗುತ್ತೆ. ಇದು ಹಿಂದಿನಿಂದಲೂ ಮಾಡಿಕೊಂಡಂತಹ ಪದ್ಧತಿ, ಅದು ಈಗಲೂ ಕೂಡ ಮುಂದುವರಿಸುತ್ತಿದ್ದಾರೆ.